Welcome to Vamshi Real Estate sir. ಇದು ಒಂದು ಎಕರೆ ಹದಿನೈದು ಗುಂಟ ಲಿಂಗಾಯತರ ಪ್ರಾಪರ್ಟಿ, ರೀಸೇಲ್ ಅಲ್ಲ, ಡೈರೆಕ್ಟು ರೈತರದು, ಲಿಂಗಾಯತರದು, ಸಿಂಗಲ್ ಆರ್ ಟಿ ಸಿ, ಒಂದು ಎಕರೆ ಹದಿನೈದು ಗುಂಟೆ. ಇದು ಬಂದು ಮೈಸೂರಿಗೆ ಫಿಫ್ಟಿ ಫೈಯಿಂದ ಸಿಕ್ಸ್ಟಿ, ಎನ್ ಎಚ್ಚಿಂದ ಆರು, ನ್ಯಾಷನಲ್ ಹೈವೇಯಿಂದ ಸಬ್ ರೋಡಿಂದ ಆರು ಕಿಲೋಮೀಟ್ರು ಅದು. ಮತ್ತು ಮೆಟ್ಲಿಂಗ್ ರೋಡು ಒಂದು ಕಿಲೋಮೀಟ್ರ್ ಬರುತ್ತೆ. ಮೆಟ್ಲಿಂಗ್ ರೋಡು ಒಂದು ಕಿಲೋಮೀಟ್ರು, ಸರ್ಕಾರಿ ರಸ್ತೆ, ಅಂದರೆ ಮೂವತ್ತು ನಲ್ವತ್ತು ಅಡಿ ರೋಡು. ಒಳ್ಳೆ ರೋಡ್ಗೆ ಲೆಂತ್ ಇದೆ, ನಾರ್ತ್ ಫೇಸಿಂಗ್ ಬರುತ್ತೆ. ಇವಾಗ ಜೋಳ ಹಾಕಿದ್ದಾರೆ, ರೆಡ್ ಮೂನು. ಒಳ್ಳೆ ವಾಟರ್ ಬೆಲ್ಟು, ಅಂದರೆ ನೀರು ಬರೋಂಥ ಜಾಗ. ಸುತ್ತಮುತ್ತ ಒಂದೆರಡು ಮೂರು ಫಾರ್ಮ್ ಹೌಸ್ಗಳಿದೆ. ರೋಡ್ ಬಿಟ್ಟು ಒಂದು ನೂರು ನೂರೈವತ್ತು ಮೀಟ್ರ್ ಬರುತ್ತೆ ಸರ್. ನೋಡಿ, ಪ್ಲೇನ್ ಲ್ಯಾಂಡು, ಬಾಕ್ಸ್ ಟೈಪ್ ಇದೆ. ಪ್ರೈಸು ಸರ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ನನ್ನ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ. ಏನು ಪ್ರೈಸ್ ಹೇಳ್ತಾರೆ, ಏನು ನೆಗೋಷಿಯಬಲ್ ಆಗುತ್ತೆ ಅಂತ ಹೇಳಿರ್ತೀನಿ. ಒಂಥರ ತುಂಬ ಚೆನ್ನಾಗಿದೆ. ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಹೈವೇಗೆ ಒಂದು ಆರರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಜಾಗ ನೋಡಿ. ನಿಮಗೆ ಮೆಟ್ಲಿಂಗ್ ರೋಡ್ ತೋರಿಸ್ಕೊಡ್ತೀನಿ ಹೋಗ್ತಾ. ಸರ್, ಇದು ಒಂದು ಚೈನ್ ರೋಡು, ಮೆಟ್ಲಿಂಗ್ ರೋಡು, ಒಂದು ಕಿಲೋಮೀಟ್ರ್ ಬರಬೇಕು.